ಹಲೋ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮಹೇಂದ್ರ JCB driver. ಏನಿಲ್ಲ ಫ್ರೆಂಡ್ಸ್, ಮೊನ್ನೆ ಹೇಳಿದ್ನಲ್ಲ ಬಕೀಟ್ ಪಿನ್ನು ಎಲ್ಲ ಬೆಂಡ ಕಿತ್ತೋಗಿದ್ದು ಎಲ್ಲ ಅಲ್ಲಿ ಕಾಣಿಸ್ತಾ ಇದೆ ನೋಡ್ರಿ. ಎಲ್ಲ ಆ ಬುಡ ನಿಂತಾನೆ ಮೇನ್ ಆಗಿದ್ದು ಕೆಲಸ. ಇವತ್ತು ಎಲ್ಲಾರು ಮೋಟೋ ವ್ಲಾಗಿಂಗು ಎಲ್ಲ ಏನೇನೋ ಮಾಡ್ತಾರ, ನಮ್ದು ಬಂದು JCB vlogging ಎಲ್ಲ. ಇವಾಗ ನಾನೇನೇನ್ ನೋಡ್ತೀನೋ ಏನೇನ್ ಮಾಡ್ತೀನೋ ಎಲ್ಲ ನೀವು ನೋಡಬಹುದು. ನೀವು ಅಂದ್ರೆ ಒಂಥರ ಹೊಸದಾಗಿರ್ತೈತೆ ಅನ್ಕೊಂತೀನಿ. ಮೋಸ್ಟ್ಲಿ ಎಲ್ಲಾರು ಮೋಟೋ ವ್ಲಾಗಿಂಗ್ ಅಲ್ಲಿ ಟ್ರೈ ಮಾಡ್ತಾರ, ನಾನಂತೂ JCB vlog ಅಲ್ಲಿ ಟ್ರೈ ಮಾಡ್ತಾ ಇದ್ದೀನಿ ಈ ತರ. ನಮ್ಮ ಚಾನಲ್ನ ಯಾರಾದ್ರೂ ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಹೆಂಗಿತ್ತು ಅಂತ ಹೇಳ್ಬಿಟ್ಟು ಒಂದು ಚೂರು ತಿಳಿಸಿ ಫ್ರೆಂಡ್ಸ್. ನಾನು ನಿಮ್ಮ MK Mahi JCB vlogger ಮಾತಾಡ್ತಾ ಇರೋದು. ಇವತ್ತೇನೂ ಇಲ್ಲ, ಬುಡಗು ಸ್ವಲ್ಪ ಕಿತ್ತಿದ್ದೆ ಮೊನ್ನೆನೆ, ಅದ್ರ ಸ್ವಲ್ಪ ಸೈಡ್ ಬಂಡೆ ಮೇಲೆ ತಳ್ಳಬೇಕು, ತಳ್ತಾ ಇದ್ದೀನಿ. ಪಾರ್ಟಿ ಬಂದು ತಳ್ತಾ ಇರಪ್ಪ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗವ್ರೆ. ನೀಟಾಗಿ ಕಾಣಿಸ್ತಾ ಇರ್ಬೋದು ಅನ್ಕೊಂತೀನಿ ಫ್ರೆಂಡ್ಸ್. ನಿಮ್ಗಂತೂ ಹೆಂಗೈತೆ ಅಂತ ಹೇಳ್ಬಿಟ್ಟು ಒಂಚೂರು ಕಮೆಂಟ್ ಮಾಡಿ ತಿಳಿಸಿ. ಈ ಬುಡಗಳನ್ನ ಒಂಚೂರು ತಗೊಂಡೋಗಿ ಅಲ್ಲಿ ಬಂಡೆ ಮೇಲೆ ಹಾಕ್ಬೇಕು. ನನ್ಗಂತೂ ಒಂಥರ ತುಂಬಾ ಖುಷಿ, ಅಂದ್ರೆ ಒಂಥರ ಜಾಸ್ತಿ ಖುಷಿನೇ ಅನ್ನಿಸ್ತೈತಿ. ಯಾಕಂದ್ರೆ JCB ನಲ್ಲಿ ಒಂಥರ ಮೋಟೋ ಬ್ಲಾಗಿಂಗ್ ಸೆಟಪ್ ಅಲ್ಲಿ ಮಾಡ್ತಾ ಇರೋದು ಇವಾಗ. ಇಲ್ಲಿ ನೋಡ್ರಿ, ಇಲ್ಲಿ ಎರಡು ಕೈ ಕಾಣಿಸ್ತೈತೆ ನಂದು ನೀಟಾಗಿ. ಹೋಗ್ತಾನೆ ಇಲ್ಲ, ಗೇರ್ ಕಟ್ತೆ ನಾನು. ಇಷ್ಟೊತ್ತು ಸೆಕೆಂಡ್ ಗೇರ್ ಅಲ್ಲಿ ಹೋದೆ, ಹತ್ತಿಲ್ಲ. ಆ ಬುಡಗಳು ಎಲ್ಲ ಇಟ್ಕೊಂಡು ಮೇನ್ ಮಣ್ಣು ಬೇರೆ, ಆ ಗೆನ್ನೆ ಇತ್ತು, ಗೆನ್ನೆ ತಳ್ಳಿದ್ದೆ, ಆ ಮಣ್ಣೆಲ್ಲ ಇರ್ತೈತಲ್ಲ ಅದ್ರಕ್ಕ ಫಸ್ಟ್ ಗೇರ್ ಅಲ್ಲಿ ಹಾಕೊಂಡ್ರೆ ಒಂಚೂರು ಪವರ್ ಜಾಸ್ತಿ ಇರ್ತೈತೆ. ತಪ್ಪಾಯ್ತೈತೆ ಒಂದ್ ಯಾವ್ದೋ ಸೈಡ್. ಏ ಇಲ್ಲ, ಹಂಗೆ ಐತೆ, ತಪ್ಪೋದಿಲ್ಲ. ನೋಡಿ ಫ್ರೆಂಡ್ಸ್, ಇದೇ ಮೊನ್ನೆ ಗೆನ್ನೆ ಹಾಕಿದ್ದು. ಇವಾಗ ಇನ್ನ ಸ್ವಲ್ಪ ಆ ಗುಟ್ಟೆ ಕಾಣಿಸ್ತೈತಲ್ಲ, ಆ ಗುಟ್ಟೆ ನಿಂತ ಹಾಕ್ಕೊಂಡು ಹೋಗ್ಬೇಕು. ಅದ್ರನ್ನು ವಿಡಿಯೋ ಮಾಡ್ತೀನಿ. ಮೇನ್ ನಮ್ಮ ಖುಷಿ ಅಣ್ಣ JCB lover ಕನ್ನಡಿಗ ಈ ಸೆಟಪ್ ನೋಡ್ಬಿಟ್ಟು ಫುಲ್ ಖುಷಿ ಆಗೋದವ್ನೆ, ಏ ಏನೇನೋ ಮಾಡ್ತೀಯ ಬಿಡೋಣ ಅಂತ. ಅಂದ್ರೆ ಆಯಣ್ಣನು ಒಂದ್ ಮಾತು ಹೇಳಿದ್ನು, ಒಂದೇ ಒಂದು ಟೆಕ್ನಾಲಜಿಯ ಟೆಕ್ನಾಲಜಿಯ ಅಂತ. ಒಳ್ಳೆ ಕಾಮಿಡಿ ಅನ್ನಿಸ್ತು ನನಗೂನು. ಅಂದ್ರೆ ಫೋಟೋ ಕಳ್ಸಿದ್ನಿ, ಅಣ್ಣ ನೋಡೋಣ ಈ ತರ ಚೆನ್ನಾಗೈತೋ ಇಲ್ಲ ಏನೋ, ನಾನು ಪಕ್ಕ ಸೂಪರ್ ಆಗೈತೆ, ಏನೋ ಮಾಡ್ತೀಯ ಬಿಡೋ ನೀನು ಅಂತ ಹೇಳ್ತಾ ಇದ್ನು. ಒಂಚೂರು ಮುಂದೆ ತಳ್ಬೇಕು ಫ್ರೆಂಡ್ಸ್ ಈ ಬುಡಗಳು, ಯಾಕಂದ್ರೆ ಅಲ್ಲೇ ಇದ್ರೆ ಒಂಚೂರು ಹೊಲಕ್ ಸ್ವಲ್ಪ ಅಡ್ಡ ಆಗಲ್ಲ. ಏಯ್ ನಡಿ, ಹೊರಟೋಯ್ತು ಬಂಡೆ ಮೇಲೆ ನೀಟಾಗಿ. ಇನ್ನ ಯಾವ್ದನ ಬುಡುಗ್ಲದ? ಇನ್ನ ಒಂದ್ ಎರಡ್ ಮೂರ್ ಸಣ್ಣ ಸಣ್ಣ ಇದ್ದಂಗ ಅದೇ ಅಲ್ಲಿ ಬುಡುಗ್ಲು, ಅದನ್ನ ಒಂಚೂರು ತಳ್ಕೊಂಬಂದು ಈ ಕಡೆ ಬಿಟ್ಬಿಡ್ಬೇಕು.
ಫ್ರೆಂಡ್ಸ್, ವಿಡಿಯೋ ಏನ್ ಬರ್ತೈತೆ ಏನೋ ಗೊತ್ತಾಗ್ತಾ ಇಲ್ಲ. ನೀವಂತೂ ಕಮೆಂಟ್ ಮಾಡಿ ಖಂಡಿತ ತಿಳಿಸ್ಲೇಬೇಕು ನನಗಂತೂ. ಯಾಕಂದ್ರೆ ನೀವು ತಿಳಿಸೋದ್ರ ಮೇಲೇನೆ ಹೋಗೋದು ಡಿಫ್ರೆಂಟು, ಬೇರೆ ಏನು ಇಲ್ಲ. ಅಳ್ಳುಗ್ಲಪ್ಪ. ಈ ಬುಡಗಳೆಲ್ಲ ತಳ್ಳಿದಾದ್ಮೇಲೆ ಇದನ್ನ ನೀಟಾಗಿ ಮುಚ್ಚಬೇಕು, ಅದು ತೋರಿಸ್ತೀನಿ ನೋಡಿರಂತೆ. ನೋಡಿ ಫ್ರೆಂಡ್ಸ್, ಇದೆ ಸಣ್ಣ ಬುಡಗಳು ಕಾಣಿಸ್ತಾ ಇರ್ಬೋದು. ಇದನ್ನೆಲ್ಲ ತಳ್ಕೊಂಡೋಗಿ ಅಲ್ಲಿ ಬಿಟ್ಬಿಟ್ರೆ ಬುಡಗಳು ಕ್ಲಿಯರ್ ಆಗೋತವ. ಏನು ಇಲ್ಲ, ಇದು ಫಸ್ಟೇ ಕಿತ್ತವ್ರೆ, ಆಮೇಲೆ ಹಂಗೆ ಬಿಟ್ಟವ್ರಲ್ಲ, ಅದು ಮತ್ತೆ ಚಿಗುರು ಬಂದಿರೋದು ಅಷ್ಟೇ ಫ್ರೆಂಡ್ಸ್, ಬೇರೆ ಏನಿಲ್ಲ. ಇದನ್ನ ಹಾಕ್ಕೊಂಡ್ಬಿಡ್ಬೇಕು ಈಗ ಒಂದೇ ಕಿತ್ತ ಬಕೆಟ್, ಯಾಕಂದ್ರೆ ಇರೋವೇ ಸಣ್ಣವು, ಪದೇ ಪದೇ ಒಂದೊಂದನ್ನೇ ತಳ್ಕೊಂಡು ಹೋಗಕ್ಕಾಗಲ್ಲ, ಅದಕ್ಕೆ ಒಂದೇ ಕಿತ್ತ ಹಾಕ್ಕೊಂಡು ಬಕೆಟ್ ಕ್ಲೀನಾಗಿ ತಳ್ಕೊಂಡು ಹೋಗ್ಬಿಡ್ಬೇಕು ಫ್ರೆಂಡ್ಸ್. ನನ್ಗಂತೂ ಒಂಥರ ಫುಲ್ ಖುಷಿ ಆಗ್ತೈತಿ ದೇವರಾಣೆಗೂ. ಅದನ್ನು JCB ನಲ್ಲಿ ಮೋಟೋ ವ್ಲಾಗಿಂಗ್ ಸೆಟಪ್ ಅಲ್ಲ ಅಂದ್ರೆ ಒಂಥರ ಖುಷಿ ಆಗಿ ಆತೈತಲ್ಲ ಯಾರಿಗನ ಆಗಿ. ಮೇನ್ ಅಲ್ಲೊಂದು ಐತೆ. ಇದು ನಾನು ಇನ್ನೊಂದು ವೆರಿ ಕಾಲಿಂಗ್. ಹಾಯ್ ಎಷ್ಟನೇ ಕ್ಲಾಸು? 6. ಏನ್ ಹೆಸರು? ಪವನ್. ಎಲ್ಲ ನಮ್ಮ ಪಾರ್ಟಿ ಅವರು ಹುಡುಗರವರು ಕೆಲಸ ಮಾಡಿಸ್ತಾರಲ್ಲ ಅವರು. ಏ, ನಿನ್ನ ಹೆಸರೇನು? ಹಾ, ಚಿರಾನ್. ಏನು, ಎಷ್ಟನೇ ಕ್ಲಾಸ್ ಓದ್ತಾ ಇರೋದು? ಫೋರ್ತ್. ಏನು? ಹಾ, ಯೂಟ್ಯೂಬ್ ಅಲ್ಲಿ ಬರ್ತೈತ್ ನೋಡ್ರ ವಿಡಿಯೋ, ಸರಿನಾ? ಪೋಸ್ಟ್ ಮಾಡ್ತೀನಿ. ಇನ್ನ ಟಿಫನ್ ಅಂತೂ ಇನ್ನ ಇಲ್ಲ ಫ್ರೆಂಡ್ಸ್, ಮನೆಯಲ್ಲಿ ಮಾಡ್ತಾವ್ರಂತೆ ಅವರು. ಅಕ್ಕ ಚಿತ್ರಾನ್ನ ಮಾಡ್ತೀನಂದ್ರು. ಅಕ್ಕ ಬೇಡ, ಪುಳಿಯೋಗರೆ ಮಾಡ್ಬಿಡಿ ಅಕ್ಕ ಅಂದೆ. ಯಾಕಂದ್ರೆ ಪುಳಿಯೋಗರೆ ಚೆನ್ನಾಗ್ ಮಾಡ್ತಾರ, ಚಿತ್ರಾನ್ನ ನಮ್ಗೆ ಇಷ್ಟ ಆಗಲ್ಲ, ತಿಂದು ತಿಂದು ಒಂಥರ ಬೋರ್ ಆಗ್ಬಿಟ್ಟೈತೆ ಚಿತ್ರಾನ್ನ. ಆದ್ರಿಂದ ಆ ಬುಡಗಳೆಲ್ಲ ನೀಟಾಗಿ ತಳ್ಳಾಕಿನ್ ಫ್ರೆಂಡ್ಸ್, ತೊಂದ್ರೆ ಏನು ಇಲ್ಲ ಸದ್ಯಕ್ಕ. ಇವಾಗ ಮೇಯ್ನ್ ಅಲ್ಲಿ ಬುಡಗಳು ತೋಡಿರೋದನ್ನ ಒಂಚೂರು ಮುಚ್ಚಾಕ್ಬೇಕು ನೀಟಾಗಿ. ಅಂದ್ರೆ ಸ್ವಲ್ಪ ತೊದಲ್ತಾ ಇದೀನಿ, ಇನ್ನ ಸ್ವಲ್ಪ ಈ JCB vlogging ಅಲ್ಲಿ ಸ್ವಲ್ಪ ರೂಢಿ ಆಗ್ಬೇಕಲ್ಲ, ಆ ಕಾರಣದಿಂದ ಅಷ್ಟೇ, ಬೇರೆ ಏನಿಲ್ಲ. ಸ್ವಲ್ಪ ರೂಢಿ ಆಗ್ಬಿಟ್ರೆ ಆಮೇಲೆ ಸರೋಗ್ತೈತೆ ನೀಟಾಗಿ ಮಾತಾಡೋದಕ್ಕೆ ಎಲ್ಲದಕ್ಕೂ. ಅಂದ್ರೆ ಒಂಥರ ತುಂಬಾ ಖುಷಿ ಆಗ್ತೈತೆ ದೇವರಾಣೆ ನನಗಂತೂ.
ಇದನ್ನ ಮುಚ್ಚಾಕೋಣ. ಮೇನ್ ನೀವು ಕೇಳ್ಬೋದು ಆ ಬುಡ ಯಾಕೆ ಕಿತ್ತಿಲ್ಲ ಅಂತ. ಇವತ್ತು ಸದ್ಯಕ್ಕ ಬೇಡ ಅನ್ನತೈತೆ. ಯಾಕಪ್ಪ ಅಂದ್ರೆ ನಿನ್ನೆನೆ ವೆಲ್ಡಿಂಗ್ ಮಾಡ್ಕೊಂಡ್ ಬಂದಿರೋದಲ್ಲ, ಆ ಕಾರಣದಿಂದ. ಯಾಕಂದ್ರೆ ಬರ್ತೈತೆ, ಸ್ವಲ್ಪ ಜಾಸ್ತಿ ಕೆಲಸ ಕೊಡ್ತೈತೆ ಆ ಬುಡ. ಆ ಕಾರಣದಿಂದ ಬೇಡ ಅಂತೇಳಿ ನಾನೇ ನಿಲ್ಸಿದ್ದೀನಿ. ಆದ್ರೂ ಕೂಡ ಹೊಲದಲ್ಲಿ ಡ್ಯಾಮೇಜ್ ಮಾಡೋ ಅಷ್ಟು ಏನು ಇಲ್ಲ. ಯಾಕಂದ್ರೆ ನೀಟಾಗಿ ಈ ಕಡೆ ಹೊಲ ಕಡೆ ಬೇರುಗಳು ಎಲ್ಲ ನೀಟಾಗಿ ಕಟ್ ಮಾಡಿ ಹಾಕಿದೀನಿ, ಅದರಿಂದ ತೊಂದ್ರೆ ಏನು ಇಲ್ಲ. ಅವ್ರ ಪಾರ್ಟಿನೂ ಇದ್ದೇ ಇರ್ಲಿ ಬಿಡು, ಬೇಡ ಸದ್ಯಕ್ಕ, ಏನಾಗ್ತದೆ, ಏನ್ ಸೈಡಾಗ ಕೆನ್ನೆ ಮೇಲೆ ತಾನೇ ಇರೋದು, ಏನೋ ಹೊಲದಲ್ಲಿ ಸೆಂಟ್ರಲ್ ಇದ್ರೆ ಏನೋ ಕೇಳ್ಬೇಕಪ್ಪ ಅನ್ಬೇಕು, ಇವಾಗೇನ್ ತೊಂದ್ರೆ ಏನು ಇಲ್ಲ ಬಿಡು ಅಂತ ಹೇಳವ್ರೆ. ನಮ್ದು JCB ಇದು ಬಂದು 76 HP. ಇವಾಗ ಮೇನ್ ಹೊಸ ಗಾಡಿಗಳು 74 HP ಒಂದು ಗಾಡಿ ಬಿಡ್ತಾವನೆ, ತಿರ್ಗಾ ಮತ್ತೆ 49 HP ಒಂದು ಗಾಡಿ ಬಿಡ್ತಾವನೆ. ನಮ್ಗೆ ಅದೆಲ್ಲ ಸೆಟ್ ಆಗಲ್ಲ. ಮೇನ್ ನಮ್ಗೇನಿದ್ರು 74 ಇಲ್ಲ 76 ಇವೇ ಸೂಪರ್ ಆಗಿರೋದು ಗಾಡಿ. ಯಾಕಂದ್ರೆ ಕೆಲ್ಸಕ್ಕ ಎಲ್ಲದಕ್ಕೂ ಕರೆಕ್ಟ್ ಆಗಿರ್ತಾವ, ಫ್ರಂಟ್ ಬಕೆಟ್ ಆಗ್ಲಿ ಬ್ಯಾಕ್ ಬಕೆಟ್ ಆಗ್ಲಿ ಎಲ್ಲ. ಈ 49 HP ಗಾಡಿ ಬಂದು ಚೆನ್ನಾಗಿರಲ್ಲ ಅಂತ ನಾನು ಓಡಿಸಿಲ್ಲ, ಅಂದ್ರೆ ಓಡಿಸಿದವರು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ತಾವ್ರೆ. ತಿರ್ಗಾ ಮತ್ತೆ ಕೆರೆದಲ್ಲಿ ಒಂದ್ ಕಿತ ಲೋಡಿಂಗ್ ಹೋಗಿದ್ವಿ ಗಾಡಿ ಅದು. ಅಂದ್ರೆ ನಾನು ಸುಮ್ನೆ ಈ ಪ್ರಸಾದಣ್ಣ ಅಂತ ಹೇಳ್ಬಿಟ್ಟು ಅವ್ರೆ, ಅವ್ರ ಜೊತೆ ಹೋಗಿದ್ದಿದ್ ನಾನು. ಅವ್ರ ಜೊತೆ ಹೋದಾಗ ಅಲ್ಲಿ ಒಬ್ರು ಏ ಇಂದ ಹಾಕ್ಬಾ ಹಾಕ್ಬಾ ಅಂದ್ರು ಲೋಡಿಂಗ್. ಇನ್ನು ಮಾಮೂಲಿ ಅದು ಕಾಮನ್ ತಾನೇ, ಬೇರೆ JCB driver ಹೋದಾಗ ಲೋಡ್ ಹಾಕು ಅಂತ ಹೇಳೋದೆಲ್ಲ ಮಾಮೂಲಿನೇ. ಅವಾಗ ಓಡ್ಸ್ ನೋಡಿದ್ರೆ ಫ್ರಂಟ್ ಬಕೆಟೇ ಎದೋಳಲ್ಲ, ಬೇಜಾರಾಯ್ತು, ಏನಪ್ಪಾ ಗಾಡಿ ಇದು, ನಂದೇ ಹಳೆ ಗಾಡಿ, ನಂದ್ರಾಗೆ ಸಖತ್ತಾಗಿ ಎದೋಳ್ತೈತೆ ಫ್ರಂಟ್ ಬಕೆಟ್. ಅಂತದ್ರಲ್ಲಿ ಆ ಗಾಡಿನಲ್ಲಿ ಎದೋಳಲ್ಲ, ಬೇಜಾರಾಗುತ್ತೆ. ಏ ಇಂದಪ್ಪ ನನ್ ಕೈಯಾಗ ಆಗಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ವಾಪಸ್ ಕೊಟ್ಬಿಡ್ತೀನಿ ನಾನು. ಅದನ್ನ ఇంకా JCB ಯಾರನ್ನ ತೆಗಿಯೋರಿದ್ರೆ ಇಲ್ಲ ಒಂದು ಸೆಕೆಂಡ್ಸ್ ಅಲ್ಲಿ ಟ್ರೈ ಮಾಡ್ರಿ, ಇಲ್ಲ ಅಂದ್ರೆ ಹೊಸದಾದ್ರೆ 74 HP ಎತ್ಕೊಳ್ರಿ, ಎಲ್ಲ ಕೆಲ್ಸಗಳಿಗೂ ಆಗ್ತದ, ಬೆಟರ್ ಆಗಿರ್ತದ. ಇದಂತೂ ಲೆವೆಲ್ ಮಾಡ್ಕೊಂಡಿದ್ದೆ ಎಲ್ಲ ನೀಟಾಗಿ ಆಯ್ತು ಫ್ರೆಂಡ್ಸ್. ಇವಾಗ ಏನಂದ್ರೆ ಇಲ್ಲೊಂಚೂರು ಮುಳ್ಳು ಗಿಡಗಳವಂತೆ, ಅದ್ರನ್ನ ಒಂಚೂರು ಡೋಸಿಂಗ್ ಮಾಡ್ಕೊಂತ ಇರ್ರಿ, ಬರ್ತೀನಿ ಅಂತ ಹೇಳ್ಬಿಟ್ಟು ಪಾರ್ಟಿ ಹೋಗವ್ರೆ. ಅವ್ರೇನೋ ಬಂದಿಲ್ಲ ಅಂದ್ರೆ ಅಲ್ಲಿ ಹೋಗ್ಬಿಟ್ಟು ಗೆನ್ನೆ ಐತಲ್ಲ, ಆ ಗೆನ್ನೆ ಹಾಕಂತ ಇರ್ಬೇಕು, ಅಣ್ಣ ಒಳಗಡೆ ಬರ್ತೀನಿ ಅಂತ ಹೇಳವ್ರೆ. ಅವ್ರು ಹೇಳ್ದಂಗೆ ಮಾಡ್ಕೊಂತ ಇರ್ಬೇಕು ಕೆಲ್ಸ. ಕ್ಯಾಮ್ರಾ ಹಾಕಿರೋದ್ರಿಂದ ಒಂಥರ ಹಿಂದು ಮುಂದೆ ನೋಡಕ್ ಆಗ್ತಾ ಇಲ್ಲ, ಒಂಥರ ತಲೆ ಭಾರ ಅನ್ನಸ್ತೈತೆ, ತಲೆ ನೋವು ಬೇರೆ ಬರ್ತೈತೆ ಲೈಟ್ ಆಗಿ. ಅಂದ್ರೆ ರೂಢಿ ಆಗ್ಬೇಕು ನಿಜ, ರೂಢಿ ಆಗಾಗಂತ ಅದು ಸೆಟ್ ಆಗಲ್ಲ.
ನೋಡಿ, ಇದೇ ಮುಳ್ಗಿಡ ಅನ್ನಲ್ಲ, ಇದನ್ನ ಒಂಚೂರು ಡೋಸಿಂಗ್ ಮಾಡಕಪ್ಪ ಅಂತ ಹೇಳೋರೆ. ಅದ್ರ ಡೋಸಿಂಗ್ ಮಾಡಕ ಹಳ್ಳ ಐತಿ ಇಲ್ಲಿ ನೋಡ್ರಿ, ಅಲ್ಲಿ ಹಳ್ಳ ಕಾಣಿಸ್ತೈತಾ ಬಕೆಟ್ ಪಕ್ಕದಲ್ಲಿ, ಅದೇ ಹಳ್ಳಕ್ಕ. ಇದರಲ್ಲಿ ಹಿಂದೂ ಮುಂದೆ ತಿರುಗ್ತಾ ಇರ್ಬೇಕು ಫ್ರೆಂಡ್ಸ್. ಬೇರೆದಾದ್ರೆ ಮುಂದಕ್ಕೆ ಒಂದೇ ತರ ಹೋಗ್ತಾ ಇರ್ಬೋದು. ನಮ್ದು ಹಂಗಲ್ಲ ಅಲ್ಲ, ಆ ಕಡೆ ಈ ಕಡೆ ಎಲ್ಲ ಕಣ್ಣುಗಳು ಓಡಾಡ್ತಾ ಇರ್ಬೇಕು ನಮ್ JCB ನಲ್ಲಿ. ನೋಡ್ರಿ, ಇದೇ ಮುಳುಗಿಡ. ಲೈಟ್ ಆಗಿ ಕೆಮ್ಮು ಫ್ರೆಂಡ್ಸ್, ಬೇರೆ ಏನಿಲ್ಲ. ಅದ್ ಅವಾಗ ಅವಾಗ ಬರ್ತದ, ಅದೇನ್ ಬರ್ತದ ಗೊತ್ತಿಲ್ಲ, ಅದ್ರಕ್ಕೆ ಗೊತ್ತಿಲ್ಲ ನನಗೆ ಗೊತ್ತಿರಂಗೆ ಏನ್ ನಾವ್ ಕೆಮ್ಮು ಬರ್ತಾ ಇದೀವಿ ಅಂತ. ಕ್ಲೀನರ್ ಯಾರು ಇಲ್ಲ, ಸ್ವಲ್ಪ ಗ್ರೀಸು ಗಲೀಜಿರ್ಬೋದು, ಒಬ್ನೇ ಎಷ್ಟಂತೂ ಒದ್ಲಾಡಕ್ಕಾಗ್ತದ. ಬೇರೆಯವ್ರ ಗಾಡಿ ಬೇಕಾದ್ರೆ ಕ್ಲೀನರ್ಗಳೆಲ್ಲ ಇರ್ತಾರ. ನಮ್ ಗಾಡಿ ಆ ತರ ಏನು ಇಲ್ಲ ಫ್ರೆಂಡ್ಸ್, ಒಬ್ನೇ ಗ್ರೀಸ್ ಹೊಡಿಬೇಕು, ಎಲ್ಲ ಮಾಡ್ಬೇಕಂದ್ರೆ ಆತದ. ಈ ಕಡೆ ಕೆಲ್ಸಾನು ಮಾಡ್ಬೇಕು, ಆ ಕಡೆ ಎಲ್ಲ ಮಾಡ್ಬೇಕಂದ್ರೆ ಅದ್ರಲ್ಲೂ ಕೆಲವೊಬ್ರು ಮಾಡ್ತೀರಿ ಅಂದ್ರೆ ಕೆಲ್ಸದ ಮೇಲೆ ಒಂಥರ ಟಯರ್ಡ್ ಆಗೋತದ ನಿಜ. ಇದು ಆಯ್ತು, ಇದು ಸಾಕಿದು, ಇನ್ನ ಇನ್ನೂ ಬಂದಿಲ್ಲ. ಇವಾಗ ಹೋಗ್ಬಿಟ್ಟು ಅಲ್ಲಿ ಗೆನ್ನೆ ಹಾಕ್ತಾರಣ, ಅದನ್ನು ನೋಡಿರಂತೆ ನಡೀರಂಗೆ ನೀವು ನಮ್ ಜೊತೆ. ನೀವಂತೂ ಖಂಡಿತ ಏನು ಎತ್ತ ವಿಡಿಯೋ ಹೆಂಗ್ ಬರ್ತೈತೆ, ಏನು ಇಷ್ಟ ಆಯ್ತಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತೀರಾ ಅಂತೂ ಇರಕ್ಕೆ ಹೋಗ್ಬೇಡ್ರಿ. 100% ನೀವು ಹೆಂಗನ ಆಗ್ಲಿ, ಇಷ್ಟ ಆಯ್ತಾ ಏನು ಎತ್ತ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ಲೇಬೇಕು. ಒಂಚೂರು ಕ್ಯಾಮ್ರಾ ಅಲ್ಲಾಡ್ತಾ ಇರ್ಬೋದು, ಯಾಕಂದ್ರೆ ನಾನೇ ಅಲ್ಲಾಡ್ತಾ ಇದ್ದೀನಿ, ಹಳ್ಳುಗಳಲ್ಲ ಸ್ವಲ್ಪ ಹೆಚ್ಚು ಕುಕ್ಕಿದಾಗ ಕ್ಯಾಮ್ರಾ ಸಗ್ಲೇ ತೆಗಿತೈತೆ. ನಮ್ದು ಇನ್ನ ಬೇರೆ ಐಫೋನ್ ಅಲ್ಲ ಯಾವ್ದು ಅಲ್ಲ, ನಾರ್ಮಲ್ ನೋಡ್ತಾ ಇರ್ಬೋದು, ವಿವೋ ಫೋನೇ ಮಿರರ್ ಅಲ್ಲಿ ಬೇಕಾ ಕಾಣಿಸ್ತಾ ಇರ್ಬೋದು ಅನ್ಸುತ್ತೆ ಗೊತ್ತಿರಂಗೆ. ಬೇರೆಯವ್ರ ತರ ಐಫೋನ್ ಅಲ್ಲಿ ಇಟ್ಟಷ್ಟು ನಾವೇನ್ ಸಾವ್ಕಾರಲ್ಲ. ಈ ಫೋನ್ ಕೂಡ EMI ಅಲ್ಲಿ ಹಾಕೊಂಡು ಸ್ವಲ್ಪ ವಿಡಿಯೋಸ್ ಮಾಡ್ಕೊಳಕ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ತಗೊಂಡಿದ್ದು. ನೋಡ್ರಿ, ಇದು ಯಾವ್ದೋ ಕಂಪ್ನಿ ಇದು, ಅಂದ್ರೆ ಕಬ್ಬಿಣದ್ದು. ಇದೇ ಜರ್ನಿ ಇವಾಗ ಸರಿ, ಫ್ರಂಟ್ ಎಲ್ಲ ನೀಟಾಗಿ ಕರೆಕ್ಟ್ ಆಗಿ ಇಟ್ಕೊಬೇಕು. ಇವಾಗ ಇಟ್ಕೊಂಡು ಇವಾಗ ಬ್ಯಾಕ್ ಬಕೆಟ್ ತಿರ್ಗೋಣ. ಬ್ಯಾಕ್ ಬಕೆಟ್ ಹೆಂಗ್ ಕಾಣಿಸ್ತೈತೆ ಏನೋ ಗೊತ್ತಾಗ್ತಾ ಇಲ್ಲ ನನ್ಗಂತೂ. ನೋಡ್ರಿ, ಗೆನ್ನೆ ಒಂಚೂರು ಅಲ್ಲಿಂದ ಸ್ವಲ್ಪ ದೊಡ್ಡದಾಗಿ ಹಾಕೊಂಡ್ ಬಂದೆ, ಇವಾಗ ಇಲ್ಲಿಂದ ದೊಡ್ಡದಾಗಿ ಹಾಕೊಂಡು ಹೋಗ್ಬೇಕು ಸ್ವಲ್ಪ.
ಕಾಣಿಸ್ತಾ ಐತಾ? ಹಾ, ಓಕೆ, ಕಾಣಿಸ್ತಾ ಐತೆ. ನಮಗೂ ಕಾಣಿಸ್ತಾ ಐತೆ, ನಿಮ್ಗೂ ಕಾಣಿಸ್ತಾ ಐತೆ. ಓಕೆ, ಡನ್. ಹಿಂಗಿದ್ರೆ ಕರೆಕ್ಟಾಗಿ ಒಂಥರ ಬೇಜಾರಾಗಲ್ಲ ಅನ್ನಿಸ್ತೈತೆ ನನ್ಗೆ ಗೊತ್ತಿರಂಗೆ. ಯಾಕಪ್ಪ ಅಂದ್ರೆ ಇನ್ನ ಯಾಕಂದ್ರೆ ನಾನು ನೋಡೋದೆಲ್ಲ ನೀವು ನೋಡ್ತಾ ಇರ್ತೀರಲ್ಲ ಏನೇನ್ ಮಾಡ್ತೀನಿ ಅಂತ. ಅದ್ರಿಂದ ನೀವು ಬೇಕಾ ಕೇಳ್ಬೋದು ಇವಾಗ, ಏ ಮಣ್ಣು ಒಂದೇ ಜಾಗ ಹಳ್ಳಿ ಕಿತ್ಕೊಂಡು ಹೋಗಕ್ಕಂತ. ಆದ್ರೆ ಹಳ್ಳಿ ಏನ್ ಬೇಡ, ಲೈಟ್ ಆಗಿ ಮೇಲ್ಮೇಲೆನೆ ಮಣ್ಣು ಎತ್ಕೊಂಡು ಗೆನ್ನೆ ಕಾಕ್ಕ ಅಂತ ಹೇಳವ್ರೆ. ಓಕೆ ಫ್ರೆಂಡ್ಸ್, ಒಂದೇ ಒಂದ್ ನಿಮಿಷ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನಂಗೆ. ಕರೆಕ್ಟ್ ಆಗಿರೋದು ಮೇಯ್ನ್ ನಾನು ಅವಾಗ ಎಲ್ಲಿ ಬಿಟ್ಟೆ ಮಾತು ಆ ಬಕೆಟ್ ಚಿನ್ನಗಳ ಹತ್ರ ನೋಡ್ರಿ ಕರೆಕ್ಟ್ ಕಲರ್ ಹತ್ರ ಎಲ್ಲ ಮೇಯ್ನ್ ಗೋಣಿ ಚೀಲ ಸುತ್ಬಿಟ್ಟಿದ್ದೀನಿ ಬೆಳಿಗ್ಗೆನೆ ಬಂದು ಅಷ್ಟೊತ್ತ. ಆ ಗೋಣಿ ಚೀಲ ಸುತ್ತೋದ್ರಿಂದ ಏನಪ್ಪಾ ಬೆನಿಫಿಟ್ ಅಂದ್ರೆ ಮಣ್ಣು ಹೋಗಲ್ಲ ಪಿನ್ನಕ ಬುಸ್ಕ, ತಿರ್ಗಾ ಗ್ರೀಸು ಪದೇ ಪದೇ ಒಡೆಯಂಗಿರಲ್ಲ, ಪಿನ್ನು ಬುಸ್ಸು ತಿರ್ಗಾ ಮತ್ತೆ ಜಾಸ್ತಿ ದಿನ ಬಾಳಿಕೆ ಬರ್ತೈತೆ. ಅದ್ರ ನಿಂತ ಆ ತರ ಗೋಣಿ ಚೀಲ ಕಟ್ಟಿರೋದು. ನಿಮ್ಗೂ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ, ಗೊತ್ತಿಲ್ಲ ಅಂದ್ರೆ ನೀವು ಆ ತರ ಟ್ರೈ ಮಾಡಿ ನೋಡ್ರಿ. ಬೇರೆ ಗಾಡಿಲಿ ಕ್ಲೀನರ್ ಇರ್ತಾರ, 76 ಕಿಂತ ಗ್ರೀಸು ಗಳಿಸಂತ ಇರ್ತಾರ. ನಮ್ಕ ಕ್ಲೀನರ್ ಇರ್ಲಿಲ್ಲ, ಇರೋದು ಒಬ್ಬನೇ. ಆ ಕಾರಣದಿಂದ ಏನು ಮಾಡೋಕ್ಕಾಗಲ್ಲ, ನಾವೇ ಎಲ್ಲ ಈ ತರ ಪ್ಲಾನ್ಗಳು ಎಲ್ಲ ಹಾಕ್ತಾ ಇರ್ಬೇಕು. ಏನಂತೀರಾ ಕಮೆಂಟ್ ಮಾಡ್ರಿ. ಎಷ್ಟಾಯ್ತು ಟೈಮು? ಹೊಟ್ಟೆ ಎಷ್ಟಾಗ್ತದೆ? 9:30 ಆಯ್ತು ಟೈಮು. ಇನ್ನ ಅಲ್ಲಿ ಮನೆ ಕಡೆ ನಿಂತ ಇನ್ನ ಊಟಕ್ಕ ಏನಕ್ಕೂ ಕರ್ದೇ ಇಲ್ಲ. ರೈಟ್ ಸರೋತದ ಗೆನ್ನೆ, ಯಾಕಂದ್ರೆ ಈ ಕಂಪ್ನಿನಾಗ ನೀರೆಲ್ಲ ಇಲ್ಲೇ ಬರೋದು. ಇಲ್ಲಿ ಬಂದು ಗೆನ್ನೆ ಕಿತ್ಕೊಂಡು ತೋಟದೊಳಗಡೆ ಹೊರಟೋಗ್ತಾ ಇರ್ತದೆ ನೀರು. ಅದ್ರ ನಿಂತ ಇವರು ಗೆನ್ನೆ ಹಾಕಿರ್ತಾ ಇರೋದು. ಈ ತರ ಹೈಟ್ಗ ದೊಡ್ಡದಾಗ ಗೆನ್ನೆ ಹಾಕ್ಬಿಟ್ರೆ ಆಮೇಲೆ ನೀರ್ ಕಿತ್ಕೊಳಲ್ಲ ಅಲ್ಲ ಇವ್ರು. ಆರಾಮಾಗಿ ತೋಟ ಗೀಟ ಅಂದ್ರೆ ತೋಟ ಏನು ಮಾಡಲ್ಲ, ರಾಗಿ ಬೆಳೆಯೋದು. ರಾಗಿ ಬೆಳೆಯೋದಕ್ಕೆ ಕರೆಕ್ಟಾಗಿ ತರೋತದ ಗೆನ್ನೆ. ನೋಡ್ರಿ ಗೆನ್ನೆ ಅಲ್ಲಿ ಕಾಲುವೆ ಕಾಣಿಸ್ತಾ ಇರ್ಬೋದು ಅನ್ಕೊಂತೀನಿ. ನಂಗೆ ದೊಡ್ಡದಾಗೆ ಮೊನ್ನೆ ಮಾಡಿ ಹಾಕಿರೋದು ಅದು. ಓಕೆ ಫ್ರೆಂಡ್ಸ್, ಒಂಚೂರು ತಲೆ ನೋವ್ತೈತೆ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗೆನ್ನೆ ಹಾಕ್ಕೊಂಡು. ಯಾಕಂದ್ರೆ ಜಾಸ್ತಿನೇ ನೋವ್ತೈತೆ ಒಂಚೂರು ತಲೆ, ಯಾಕಂದ್ರೆ ಇಷ್ಟೊಂದು ವೆಯ್ಟ್ ಹಾಕೊಂಡು ರೂಢಿ ಇಲ್ಲ ಅಲ್ಲ ಆ ಕಾರಣದಿಂದ. ಓಕೆ, ಬಾಯ್, ಟಾಟಾ.
ಎಲ್ಲ ಅಲ್ಲಿದ್ದಿದ್ದು ವಿಡಿಯೋ ಸ್ಟಾಪ್ ಮಾಡಬೇಕಾದ್ರೆ ಇವಾಗ ಇಲ್ಲವರೆಗೂ ಗೆನ್ಮೆ ಹಾಕ್ಕೊಂಬನ್ನಿ ಫ್ರೆಂಡ್ಸ್. ಇವಾಗ ಮನೆಯಲ್ಲಿ ಊಟ ಆಗೈತೆ ಅಂತೇಳಿ ಕರಿತಾವ್ರೆ ಟಿಫನ್ನು, ಅದ್ರಕ್ಕೆ ಹೋಗ್ಬೇಕು ಇವಾಗ. ಅದ್ರ ನಿಂತ ಗಾಡಿ ಇಲ್ಲೇ ನಿಲ್ಲಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಟಿಫನ್ ಮಾಡ್ಕೊಂಬಂದು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ನೀವು ಯಾರನ್ನ ತಿಂದಿಲ್ಲ ಅಂದರೆ ತಿಂದಿರ, ಊಟ ತಿಂದಿರ ನೋಡ್ತಾ ಇದ್ರೆ ನೀವು ಒಂಚೂರು ಹೋಗ್ಬಿಟ್ಟು ತಿನ್ಕೊಂಬಂದ್ಬಿಡ್ರಿ. ಓಕೆ, ಬಾಯ್ ಫ್ರೆಂಡ್ಸ್. ಅಲ್ಲಿ ಮನೆಗೆ ಹೋಗೋ ಪಟ್ಟಿಗೆ ನಾನು ಹೇಳ್ದಂಗೆ ಪುಲೋಗ್ರಿ ಮಾಡಿದ್ರು. ಪುಲೋಗ್ರಿ ಮಾತ್ರ ಸಖತ್ತಾಗಿತ್ತು. ಅಕ್ಕ thanks ಅಕ್ಕ ಪುಲೋಗ್ರಿ ಮಾಡಿದ್ದಕ್ಕ.
ಅಲ್ಲಿ ಮನೆ ಹತ್ರ ಊಟ ಎಲ್ಲ ಮುಗೀತು. ಊಟ ಎಲ್ಲ ಮುಗಿಸ್ಕೊಂಡು ತಿರ್ಗಾ ಇಬ್ರು ಹುಡುಗರಿದ್ರು ಗಾಡಿನಾಗ. ಇವತ್ತು ಭಾನುವಾರ ಬೇರೆ ರಜಾ ಇದ್ದಿರೋದ್ರಿಂದ, ತಿರ್ಗಾ ಮನೇಲಿ ಆಯಕ್ನವರು, "ಏಯ್, ವೀಡಿಯೋಗಳು ಚೆನ್ನಾಗಿ ಮಾಡ್ತಾನೋ, ಅವನದು ಚಾನಲ್ ಓಪನ್ ಮಾಡಿ ಒತ್ತರೋ ಲೈಕುಗಳು" ಅಂತೇಳಿ ಅವ್ರು ಹುಡುಗರು ಕೇಳ್ತಾವ್ರೆ. ಒಂಥರ ಖುಷಿ ಆಯಿತು ನನಗಂತೂ. ಅದನ್ನೆಲ್ಲ ನೋಡಿದ ಮೇಲೆ ಬದುಕಂತೀನಿ ಬಿಡು ವೀಡಿಯೋಗಳು ಮಾಡ್ಕೊಂಡು ಅನಿಸ್ತೈತೆ ದೇವರಾಣೆಗೂ ನನಗೂ. ನೀವು ಯಾರನ್ನ ನೋಡ್ತಾ ಇದ್ರೆ ಒಂಚೂರು ಸಬ್ಸ್ಕ್ರೈಬ್, ಲೈಕ್ ಅಷ್ಟೇ, ಬೇರೆ ಇನ್ನೇನು ಕೇಳಲ್ಲ ನಾವಂತೂ. ಯಾಕಂದರೆ ಒಂಚೂರು ಕಷ್ಟ ಬಿದ್ದು ವೀಡಿಯೋಗಳು ಮಾಡೋದಕ್ಕೂ, ಯಾಕಪ್ಪ ಅಂದರೆ ಕೆಲಸ ಮಾಡ್ಕೊಂಡು ತಿರ್ಗಾ ನೈಟ್ ಸಾಯಂಕಾಲ ಮನೆಗೆ ಹೋಗಿ ಮತ್ತೆ ತಿರ್ಗಾ ವೀಡಿಯೋ ಎಡಿಟಿಂಗ್ ಮಾಡ್ಕೊಂಡು ನೈಟ್ ಮಲಗೋದಂತೂ ಒಂದು 11, 12 ಗಂಟೆ ಆಗೋತದೆ. ಯಾಕಂದರೆ ವೀಡಿಯೋ ಎಡಿಟಿಂಗ್ ಮಾಡ್ಕೊಬೇಕು, ಕರೆಕ್ಟಾಗಿ ಏನು ಮಾತಾಡಿದ್ನಿ ಏನಿಲ್ಲ ಅಂತೇಳಿ ಮತ್ತೆ ನೋಡಿ ಇವು ತಲೆ ಕೆಟ್ಟೋಗ್ಬಿಡ್ತದ ದೇವರಾಣೆಗೂ. ಗಾಡಿ ಅಲ್ಲೈತೆ, ಅಲ್ಲಿ ನಿಂತೈತೆ ಗಾಡಿ, ಕಾಣಿಸ್ತೈತಾ? ಕಾಣಿಸ್ತೈತೆ. ಹಿಂಗೆ ತಿರ್ಕೊಂಡು ಹಿಂಗೆ ಹೋಗ್ಬೇಕು, ಇಲ್ಲಿ ಹಳ್ಳ ಐತೆ, ಇಳಿಯೋಕ್ಕಾಗಲ್ಲ ಇಲ್ಲಂತೂ. ಬಾಬಾ. ಓಕೆ ಫ್ರೆಂಡ್ಸ್, ಇನ್ನು ಗಾಡಿ ಹತ್ರ ಹೋಗಿ JCB ವ್ಲಾಗಲ್ಲಿ ತೋರಿಸ್ತೀನಿ ನಾನು ನಿಮ್ಗಂತೂ ಹೆಂಗೆ ಏನು ಅಂತ ಹೇಳ್ಬಿಟ್ಟು.
ಫ್ರೆಂಡ್ಸ್, ಗಾಡಿ ಹತ್ರ ಬಂದಾಯ್ತು. ಇನ್ನೇನಿದ್ರು ಏನಾ? ಹ್ಞೂ, ಸರಿ, ಬಾ. ಟಿಫನ್ ತಿಂದೆ, ಓಡಿ ಓಡಿ ಬಂದ್ಬಿಟ್ಟೆ ಬೇಗನೆ. ಅವನಲ್ಲಿ ನಿಮ್ಮ ಅಣ್ಣ ಡೋರ್ ಹಾಕಿ ಹುಷಾರು. ಇಲ್ಲಾಂದ್ರೆ ಬಾ ನೀ ಈ ಕಡೆ ಬಾ, ಕುತ್ಕೊ ಸೈಲೆಂಟ್ಗೆ, ನಾನು ಹಾಕ್ತೀನಿ. ಯಾಕಂದ್ರೆ ಆ ಡೋರ್ ಜೋರಾಗಿ ಹಾಕ್ಬೇಕು, ಅವ್ರ ಕೈಯಲ್ಲಿ ಆಗಲ್ಲ. ಓಕೆ ಫ್ರೆಂಡ್ಸ್, ಅಯ್ಯೋ, ಕೀ ಎಲ್ಲಿ? ಗಾಡಿ ಸ್ಟಾರ್ಟ್ ಮಾಡೋಣ ನಾವು. ಪಾರ್ಟಿ ಬರ್ತಾವ್ರಲ್ಲಿ ನೋಡ್ತಾ ಇರ್ಬೋದು. ಸ್ಟಾರ್ಟ್ ಆಗೋತಾರೆ ಇವಾಗ ನೋಡ್ಬಿಟ್ಟು ನನ್ನನ್ನಂತೂ ಇವಾಗ ಏನೋ ಇದು ಸೆಟಪ್ ಏನೇನೋ ಮಾಡಿದ್ಯಲ್ಲರೋ ಅಂತ. ಅವ್ರು ಬಂದ್ಮೇಲೆ ಕೇಳ್ಬೇಕು, ಒಂದ್ ಪುಟ್ಟ ಕೆನ್ನೆ ಹೆಂಗೈತೆ, ಕರೆಕ್ಟ್ ಆಗೈತಾ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಅವಾಗ್ಲೇ ಇದ್ದಿಲ್ಲಲ್ಲ ಅವರು, ಆ ಕಾರಣದಿಂದ. ಸ್ಟಾರ್ಟ್ ಮಾಡೋಣ ಬಾ. ಪುಳಿಯೋಗರೆ ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್, ನಿಜ. ಮನೇಲಿ ಮಾಡಿದ್ದು ಎಷ್ಟಾದ್ರೂ ಕೂಡ ಮನೆ ಊಟ ಮನೆ ಊಟನೇನಪ್ಪ, ಯಾವ್ದು ಹೆಂಗ ಇದ್ರು ಕೂಡ. ಪಾರ್ಟಿ ಬರ್ತಾವ್ರೆ, ನೋಡ್ತಾವನೆ, ಏನಿದು ಏನೇನೋ ಮಾಡ್ಕೊಂಡವ್ನೆ ಇವನು ಅಂತ ಹೇಳ್ಬಿಟ್ಟು. ಸರೋಗೈತಾ? ಅಯ್ಯೋ, ನಾನು ಹೇಳಿಲ್ಲ ನೋಡಿ, ಚಾಚಾ ಅಂತ. ಎಣ್ಣೆ ಸರೋಗೈತಾ? ಎಣ್ಣೆ ಸರೋಗೈತಾ? ಬಾ. ಅಲ್ಲಿ ನೋಡು. ಸಾಕಾ? ನೋಡ್ತಾ ಅದೇ ಇದು ಹಾಕೊಂಡು ಹೋಗ್ಬೇಕು, ತಿರ್ಗಾ ಅಲ್ಲಿ ಹಾಕ್ಲೇಬೇಕಲ್ಲಿ.
ಫ್ರೆಂಡ್ಸ್, ನೀಟಾಗಿ ಬ್ಯಾಕ್ ಬಕೆಟಾಗಿ ಎಲ್ಲ ಗೆನ್ಮೆಲ್ಲ ನೀಟಾಗಿ ರೆಡಿ ಮಾಡ್ಬಿಟ್ನಿ. ತಿರ್ಗಾ ಇದ್ಕೊಂಡು ಅವ್ರ ಸಮಾಧಾನ ಆಗಿಲ್ಲ, ಯಾಕಂದ್ರೆ ನೀರು ಜಾಸ್ತಿ ಬರ್ತೈತೆ ಮೇಲೆ ನಿಂಕ. ಇಲ್ಲಿ ಕೆಳಗಡೆ ಇರೋ ಮಣ್ಣು ಕೂಡ ಫ್ರಂಟ್ ಬಕೆಟಾಗೆ ಕ್ಲೀನಾಗಿ ತಳ್ಳಾಕೊಡು, ಗೆನ್ಮೆ ದೊಡ್ಡದಾಗಿರ್ಲಿ ಅಂತ ಹೇಳಿದ್ರು. ಅದ್ರ ನಿಂಕ ತಳ್ತಾ ಇದ್ದೀನಿ ಫ್ರೆಂಡ್ಸ್. ಜಾಸ್ತಿ ವಿಡಿಯೋ ಅಂತೂ ಮಾಡೋಕ್ಕಾಗಿಲ್ಲ ಇವಾಗಂತೂ, ಯಾಕಂದ್ರೆ ಮೇಯ್ನ್ ಕೆಲಸದಾಗ ಜಾಸ್ತಿ ವೀಡಿಯೋಗಳು ಮಾಡೋಕ್ಕಾಗೋಣ ಆಗಲ್ಲ ವೀಡಿಯೋಗಳು ಮಾಡೋದಕ್ಕೆ. ಓಕೆ ಫ್ರೆಂಡ್ಸ್, ಆಮೇಲೆ ಎಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ, ಬಾಯ್ ಬಾಯ್. ಫ್ರೆಂಡ್ಸ್, ಇದೆಲ್ಲ ಫ್ರಂಟ್ ಬಕೆಟಾಗ ನೀಟಾಗಿ ಗೆನ್ಮೆ ಹಾಕಿ ಮುಗಿಸ್ಕೊಂಬಿಟ್ನಿ. ನೀವು ನೋಡ್ತಾ ಇರ್ಬೋದು ಎಲ್ಲ ನೀಟಾಗಿ. ಆ ಹೆಣ್ಣವ್ರಲ್ಲಿ ಹೋತವ್ರೆ, ಆ ಕಡೆ ಬಪ್ಪ ಅಂತ ಹೇಳವ್ರೆ. ಇನ್ನು ಆ ಕಡೆ ಏನು ಹೇಳ್ತಾರೋ ಗೊತ್ತಿಲ್ಲ, ನೋಡಬೇಕು. ಗೆನ್ಮೆ ಅಂತೂ ಇವಾಗ ಸರೋಯ್ತು ಅನ್ನಿಸ್ತೈತೆ ನನಗೆ ಗೊತ್ತಿರಂಗೆ. ಫ್ರಂಟ್ ಬಕೆಟಾಗಿ ಗೀಚ್ ಹಾಕೋ ಪಾಟ್ಗೆ ದೊಡ್ಡದೊಂದು ಕಲ್ಲಿತ್ತಲ್ಲಿ ಎಳ್ಕೊಂಡು ಇದು ಬಂದಿದ್ದೀನಿ. ಸರಿಗೈತೆ ಕಲ್ಲು ಮಾತ್ರ. ಇವಾಗಂತೂ ಫ್ರಂಟ್ ಬಕೆಟ್ಗೆ ಹಾಕೊಂಡು ಅಲ್ಲಿ ಬಂಡೆ ಕಾಣಿಸ್ತೈತೆ ನೋಡ್ರಿ, ಅಲ್ಲಿ ತಳ್ಬೇಕು ಈ ಕಲ್ಲನ್ನ. ಫ್ರೆಂಡ್ಸ್, ಕಲ್ಲನ್ನ ಪಲ್ಟಿ ಹಾಕ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಫ್ರಂಟ್ ಬಕೆಟ್ ಆಗ ಅದನ್ನು ಬಲೆ ಕೆಲ್ಸ ಕೊಡ್ತೈತೆ ಆ ಕಲ್ಲು. ಫ್ರೆಂಡ್ಸ್, ಎಲ್ಲ ನೀಟಾಗಿ ಗೆಣ್ಮೆ ಎಲ್ಲ ಕ್ಲೀನಾಗಿ ರೆಡಿ ಆಗೋಯ್ತು, ಫುಲ್ ಕ್ಲಿಯರ್. ಗಿಡಗಳೆಲ್ಲ ಉಡ್ಡೆ ಹಾಕ್ಬಿಟ್ಟಿದ್ದೀನಿ ಮೊನ್ನೆನೇ ಕಿತ್ತು. ತಿರ್ಗಾ ಕಲ್ಲು ಲಾಸ್ಟಿಗೆ ಸೇರ್ಸಿ ಹಾಕಿದ್ನಿ, ನೋಡ್ತಾ ಇರ್ಬೋದು. ಕೆಲಸ ಎಲ್ಲ ಮುಗೀತು ಫ್ರೆಂಡ್ಸ್. ಮೇಯ್ನ್ ಓನರ್ ಫೋನ್ ಮಾಡಿದ್ನೆ, ಹ್ಞೂ ಸರಿಯಪ್ಪ ಆಯಿತು, ಎಷ್ಟು ಅವರ್ ಆಯಿತು? 5.5 ಅವರ್ ಆಯ್ತಣ್ಣ ಅಂದೆ. ಸರಿ ಪಾರಮ್ ಹತ್ರ ಬಾಪ, ಇಲ್ಲಿ ಕೆಲಸ ಐತೆ ಅನ್ನು. ಓಕೆ ಫ್ರೆಂಡ್ಸ್, ನಾವಿನ್ನ JCB ವ್ಲಾಗಲ್ಲಿ ಹೋಗೋಣ ಇನ್ನು. ಓಕೆ
ಫ್ರೆಂಡ್ಸ್, ನೀಟಾಗಿ ಕಾಣಿಸ್ತೈತೆ ಅನ್ಕೊಂತೀನಿ. ಮೂವ್ ಆಗೋದೇ ಇನ್ನ. ಅಂದ್ರೆ ನನಗೆ ಒಂಚೂರು ರೋಡ್ ಅಂದ್ರೆ ಒಂದ್ ಅರ್ಧ ಭಾಗ ಕಾಣಿಸ್ತೈತೆ, ನಿಮಗ್ ನೀಟಾಗಿ ಕಾಣಿಸ್ತೈತೆ. ಒಂಚೂರು ಕಣ್ಣು ನಾನು ಜಾಸ್ತಿ ಮೇಲೆ ಹಿಂಗ್ ಮಾಡಕ್ ನೋಡಕ್ಕಾಗಲ್ಲ, ಸ್ವಲ್ಪ ಭಾಗ ನೋಡ್ಬೋದು. ಓಕೆ, ರೋಡಲ್ಲಂತೂ ನೋಡ್ದವ್ರಂತೂ ಯಾರೋ ಇವನೋ ಚಿಕ್ಕ ಚಿಕ್ಕಲಾಗಿ ಹಿಂಗ್ ಹೋಗ್ತಾವನೆ ಪಕ್ಕ ಅನ್ಕಂಡೆ ಅನ್ಕಂತಾರ. ಅನ್ಕಂದಿರ ಅಂತೂ 100% ಇರಲ್ಲ, ಯಾಕಂದ್ರೆ ಆ ತರ ಐತೆ ನನ್ ರೂಪ ಇವಾಗಂತೂ. ಮುಂದ್ಗಡೆ ಫೋನು, ಕ್ಯಾಮ್ರಾ, ಅಯ್ಯಯ್ಯೋ ಯಪ್ಪ ದೇವ್ರ. ಫ್ರೆಂಡ್ಸ್ ಕಾಣಿಸ್ತೈತಾ? ಹಾ, ಕಾಣಿಸ್ತೈತೆ. ಹೆಂಗೈತೆ ಒಂಚೂರು ವಿವೋ, JCB Vivo ಒಂಚೂರು ಕಮೆಂಟ್ ಮಾಡಿ ತಿಳಿಸ್ರಿ. ನನಗಂತೂ ಸಖತ್ ಖುಷಿ ಆಗ್ತೈತೆ. ನನಗ್ ಗೊತ್ತಿರಂಗೆ ಸಖತ್ತಾಗೂ ಇರ್ತೈತೆ ಅನ್ಕಂತೀನಿ ನಿಜ. ಫಾರಂ ಹತ್ರ ಹತ್ರ ಹೋಗ್ತಾ ಇದ್ದೀನಿ. ಇಲ್ಲಿ ಬಂದ್ಮೇಲೆ ಓನರು ಫೋನ್ ಮಾಡು ಅಂತ ಹೇಳೋನೆ, ಇಲ್ಲಿ ಬಂದು ಫೋನ್ ಮಾಡಿ ನೋಡೋಣ.
ಓಕೆ ಫ್ರೆಂಡ್ಸ್, ಇಲ್ಲಿ ಏನು ಮಾಡಬೇಕು ಏನಂತ ತಿಳ್ಕೊಂಡು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಮಾಡಿದ್ನಿ ಟ್ಯಾಂಕರ್ ಹಂಗೆ ಲೋಡ್ ಹಾಕಪ್ಪ ಅಂದ್ರು. ಸರೋಣ ಆಯ್ತಣ್ಣ ಅಂತ ಹೇಳ್ಬಿಟ್ಟು ಇವಾಗ ಗಾಡಿನಿಂದ ಕೆಳಗೆ ಹಿಂದೆ ಹೋಗ್ಬೇಕು. ಟ್ಯಾಂಕರ್ ಎಲ್ಲೈತೆ ನೋಡ್ಬೇಕು ಹೋಗಿ. ಬನ್ನಿ, ಇಲ್ಲೈತೆ ಟ್ಯಾಂಕರ್. ಲೋಡ್ ಹಾಕ್ಬೇಕಿನ್ನ ಇದ್ರ ಲೋಡ್ ಹಾಕ ಬಟ್ ತಲೆನೋವು ಬಂದ್ಬಿಡ್ತೈತೆ ದೇವ್ರಾಣೆಗೆ. ಅಯ್ಯೋ, ನಿಜ. ಓಕೆ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ.
ಸ್ವಾಮಿ ಮಹಾದೇವ. ಇವಾಗ ಇಲ್ಲೇ ರಿವರ್ಸ್ ಹೊಡಿಬೇಕು. ರಿವರ್ಸು. ಹಾಯ್ ಫ್ರೆಂಡ್ಸ್, ಗಾಡಿ ರಿವರ್ಸ್ ಹಾಕಿ ಟ್ಯಾಂಕರ್ ಲೋಡ್ಗೆ ಹಾಕಿದ್ದೀನಿ. ಮೋಟ್ರ್ ಕೂಡ ಆನ್ ಮಾಡಿ ಹಾಕಿದ್ನಿ. ನೀರು ಹೋತೈತೆ ಟ್ಯಾಂಕರ್ ಅಕ್ಕ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಯಾಕಂದರೆ ಅದು ಕ್ಲಿಪ್ ಹಾಕೊಳೋ ಪಟ್ಕ ತಲೆ ಫುಲ್ಲು ನೋವು ಬರ್ತೈತೆ, ವೆಯ್ಟ್ ಜಾಸ್ತಿ ಆಗಿ. ಅದ್ರ ನಿಂಕ ಅದನ್ನ ಒಂಚೂರು ರೆಡಿ ಮಾಡಿ ಇವತ್ತು ರೆಡಿ ಮಾಡಾಕ್ತೀನಿ, ಬಿಡಲ್ಲ. ನಮ್ಮ ವಿಡಿಯೋ ನಮ್ಮ ಗೋಳು ಇಷ್ಟೊತ್ತವರೆಗೂ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಓಕೆ ಫ್ರೆಂಡ್ಸ್, ಬಾಯ್. ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ, ಬಾಯ್ ಬಾಯ್, ಟಾಟಾ.